ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. Bigg boss Kannada ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನಿರೋದು ಕೇವಲ ಎರಡೂವರೆ ವಾರ ಮಾತ್ರ. ಹದಿನೆಂಟು ದಿನ ಕಳೀತಾ ಇದ್ದಂತೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಜನವರಿ ಇಪ್ಪತ್ತಾರಕ್ಕೆ ಫೈನಲ್ ನಡೆಯಲಿದ್ದು, ಅಂದೇ ಬಿಗ್ ಬಾಸ್ನ ವಿನ್ನರ್ ಯಾರು ಅನ್ನೋದು ಅನೌನ್ಸ್ ಆಗುತ್ತೆ. ಹೀಗಾಗಿ ಒಂದೊಂದು ದಿನವೂ ಇಂಪಾರ್ಟೆಂಟೆ. ಅದರಲ್ಲೂ ಟಾಪ್ ಫೈವ್ಗೆ ಹೋಗೋದಕ್ಕೆ ಕನಸು ಕಾಣ್ತಿರೋರಿಗೆ ಇರೋದು ಕೇವಲ ಹನ್ನೊಂದು ದಿನದ ಅವಕಾಶ ಮಾತ್ರ. ಈ ಹನ್ನೊಂದು ದಿನದಲ್ಲೇ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಬೇಕು, ಟಾಪ್ ಫೈವ್ಗೆ ಹೋಗಿ ಕೂತ್ಕೋಬೇಕು. ಹೀಗಾಗಿಯೇ ನಾನಾ ರೀತಿಯ ಸರ್ಕಸ್ ಮಾಡ್ತಿದ್ದಾರೆ. ಹೇಗಾದ್ರೂ ಸರಿ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಎದ್ದು ಬೀಳ್ತಾರೆ, ಬಿದ್ದು ಹೊರಳಾಡ್ತಿದ್ದಾರೆ. ಏನೇ ಆದ್ರೂ ಗೆಲ್ಲಲೇಬೇಕು ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಆದ್ರೆ ಯಾರು ಎಷ್ಟೇ ಆಟ ಆಡಿದ್ರೂ ಈ ವಾರ ಉಳ್ಕೊಳ್ಳೋರು ಕೇವಲ ಏಳು ಮಂದಿ ಮಾತ್ರ. ಆತ್ಮೀಯರೇ, ಸದ್ಯ ಬಿಗ್ ಬಾಸ್ನಲ್ಲಿ ಒಂಬತ್ತು ಜನರಿದ್ದಾರೆ. ಈ ಒಂಬತ್ತು ಜನರಲ್ಲಿ ಈ ವಾರ ಇಬ್ಬರು ಎಲಿಮಿನೇಷನ್ ಆಗೋದು ಖಾಯಂ ಆಗಲೇಬೇಕು ಕೂಡ. ಈ ವಾರ ಒಂದೇ ಒಂದು ಎಲಿಮಿನೇಷನ್ ಆದರೆ ಮುಂದಿನ ವಾರ ಮೂವರನ್ನ ಎಲಿಮಿನೇಷನ್ ಮಾಡಬೇಕಾಗುತ್ತೆ. ಹೀಗಾಗಿ ಈ ವಾರ ಇಬ್ಬರು ಎಲಿಮಿನೇಷನ್ ಆಗೋದು ಖಾಯಂ. ಹಾಗಾದ್ರೆ ಈ ವಾರ ಹೊರ ಹೋಗೋದು ಯಾರು, ಆ ಎರಡು ವಿಕೆಟ್ ಯಾವುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸುದೀಪ್ ನಡೆಸಿಕೊಡೋ ವಾರದ ಪಂಚಾಯಿತಿ ಇನ್ನೆರಡು ದಿನ ಮಾತ್ರ. ಇನ್ನೆರಡು ವಾರದ ಪಂಚಾಯಿತಿ ಮುಗಿತಾ ಇದ್ದಂತೆ ನೇರ ಫಿನಾಲೆಗೆ ಎಂಟ್ರಿ ಆಗ್ತಾರೆ. ಆಮೇಲೆ ವಾರದ ಪಂಚಾಯಿತಿ ಇಲ್ಲ, ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ. ಏನಿದ್ರು ವಿನ್ನರ್ ಯಾರು, ರನ್ನರ್ ಯಾರು ಅನ್ನೋದನ್ನಷ್ಟೇ ಹೇಳೋದು. ಹೀಗಾಗಿ ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ತುಂಬಾ ಟಫ್ ಆಗಿರುತ್ತೆ. ಅದರಲ್ಲೂ ಯಾರು ಹೊರ ಹೋಗ್ತಾರೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ. ಯಾಕಂದ್ರೆ ಈ ಹಂತಕ್ಕೆ ಬಂದಿದ್ದಾರೆ ಅಂದ್ರೆ ಎಲ್ಲರೂ ಕೂಡ ಟಫೆಸ್ಟ್ ಕಂಟೆಸ್ಟೆಂಟ್ಗಳೇ. ಇಲ್ಲಿವರೆಗೆ ಬಂದು ಮನೆಗೆ ಹೋಗೋದಿದೆಯಲ್ಲ, ಅದಕ್ಕಿಂತ ನೋವು ಮತ್ತೊಂದಿಲ್ಲ. ಫಿನಾಲೆಗೆ ಕಾಲಿಡೋದಕ್ಕೆ ಜಸ್ಟ್ ಮೂರೇ ಮೂರು ಹೆಜ್ಜೆ ಮಾತ್ರ. ಇಂಥ ಟೈಮ್ನಲ್ಲಿ ಯಾರೇ ಹೊರ ಹೋದ್ರೂ ದೊಡ್ಡ ಆಘಾತ ಎದುರಾಗೋದ್ರಲ್ಲಿ ಡೌಟ್ ಇಲ್ಲ. ಆದರೆ ಏನ್ ಮಾಡೋದು ಹೇಳಿ? ಟಾಪ್ ಫೈವ್ಗೆ ಐವರು ಸ್ಪರ್ಧಿಗಳನ್ನ ಬಿಟ್ಟು ಉಳಿದವರನ್ನ ಮನೆಗೆ ಕಳಿಸ್ಲೇಬೇಕು. ಈ ವಾರ ಟಾಪ್ ಫೈವ್ಗೆ ಹೋಗೋದು ಯಾರು ಅನ್ನೋದು ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಟಾಪ್ ಫೈವ್ ನಾಮಿನೇಷನ್ ಆಗಿದ್ದು ಮಾತ್ರ ಸತ್ಯ. ಮೋಕ್ಷಿತಾ, ಚೈತ್ರ, ಧನ್ರಾಜ್, ಭವ್ಯ ಹಾಗೂ ತ್ರಿವಿಕ್ರಮ್ ನಾಮಿನೇಟ್ ಆಗಿದ್ದಾರೆ. ಇನ್ನುಳಿದಂತೆ ಹನುಮಂತ, ಗೌತಮಿ, ಮಂಜು ಹಾಗೂ ರಜತ್ ಸೇವ್ ಆಗಿದ್ದಾರೆ. ಆತ್ಮೀಯರೇ, ನಾಮಿನೇಟ್ ಆಗಿರೋ ಐವರಲ್ಲೇ ಇಬ್ರು ಮನೆಗೆ ಹೋಗೋದು ಖಾಯಂ. ಅದು ಯಾರು ಅನ್ನೋದೇ ಈಗಿರೋ ಯಕ್ಷ ಪ್ರಶ್ನೆ. ಆದರೆ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಮೋಕ್ಷಿತಾ ಹಾಗೂ ಚೈತ್ರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗೋದು ಕನ್ಫರ್ಮ್ ಅಂತೆ. ಮೋಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಸಿಕ್ಕಾಪಟ್ಟೆ ಸೇಫ್ಗೆ ಮಾಡ್ತಿದ್ದಾರೆ. ಇವತ್ತು ಎಲಿಮಿನೇಷನ್ ಹಂತಕ್ಕೆ ಬಂದಿದ್ದಾರೆ ಅಂದ್ರೆ ಅದು ತಾವೇ ಮಾಡ್ಕೊಂಡಿದ್ದು. ಆಟ ಅಂತ ಬಂದಾಗ ಕಿತ್ತಾಡೋದು, ಚೀರಾಡೋದು, ಹಾರಾಡೋದು ಮಾಮೂಲಿ. ಆದ್ರೆ ಅದ್ಯಾವುದು ಇಲ್ಲದೆ ಫಿಸಿಕಲ್ ಟಾಸ್ಕ್ ಗೆಲ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟದ ಜೊತೆಗೆ ಮನೋರಂಜನಾತ್ಮಕ ಶೋ ಅನ್ನೋದನ್ನು ಮರಿಬಾರದು.
ಆದ್ರೆ ಮೋಕ್ಷಿತಾ ಟಾಸ್ಕ್ ವಿಷಯದಲ್ಲೂ ಸೇಫ್ ಗೇಮ್ ಆಡೋದಕ್ಕೆ ನೋಡ್ತಾರೆ. ಈ ವಾರದ ಆರಂಭದಲ್ಲಿ ಚಂಡಿನ ಟಾಸ್ಕ್ ಬಂದಿತ್ತು. ಬಹುತೇಕ ಇದ್ದೋರೆಲ್ಲ ಹುಡುಗಿರೆ. ಎಲ್ರಿಗೂ ನಾವೇ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿತ್ತು. ಇನ್ನೊಬ್ಬರನ್ನ ಸೋಲಿಸಿ ನಾವು ಗೆಲ್ಲಬೇಕು ಅನ್ನೋ ಉತ್ಸಾಹದಲ್ಲಿದ್ರು. ಹೀಗಾಗಿಯೇ ಒಬ್ಬರ ಮೇಲೊಬ್ರು ಬೀಳ್ತಿರೋದು. ಟಾಸ್ಕ್ ಇರೋದೇ ಹಾಗೆ ಅಂದಮೇಲೆ ಏನ್ ಮಾಡೋ ಹಾಗಿಲ್ಲ, ಒಬ್ಬರ ಮೇಲೊಬ್ರು ಬೀಳಲೇಬೇಕು. ಉದಾಹರಣೆಗೆ ಕಬಡ್ಡಿ ಆಟವನ್ನ ತಗೊಳ್ಳಿ. ನಾನು ಮೈ ಮೇಲೆ ಬೀಳಲ್ಲ, ನಾನು ಯಾರನ್ನೂ ಎಳೆದಾಡಲ್ಲ ಅಂದ್ರೆ ಆಗುತ್ತಾ? ಈ ಗೇಮ್ ಇರೋದೇ ಹಾಗೆ, ಮೈ ಮೇಲೆ ಬೀಳಲೇಬೇಕು, ಎಳೆದಾಡಲೇಬೇಕು. ಇಲ್ಲೂ ಹಾಗೆ ಎದುರಾಳಿಗಳು ನಮ್ಮ ಮೇಲೆ ಬಿದ್ದಾಗ್ಲೂ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಅವರೆಂಥ ಪ್ರತಿಸ್ಪರ್ಧಿ ಹೇಳಿ? ಆತ್ಮೀಯರೇ, ಮೊನ್ನೆ ಮೊನ್ನೆ ನಡೆದ ಟಾಸ್ಕ್ನಲ್ಲಿ ಮೋಕ್ಷಿತಾ ಈಸಿಯಾಗಿ ಬಿಟ್ಕೊಟ್ರು. ನನಗೆ ಇನ್ನೊಬ್ಬರಿಗೆ ನೋವು ಕೊಟ್ಟು ಆಟ ಆಡೋದಕ್ಕೆ ಬರಲ್ಲ, ನನ್ನ ಚೆಂಡು ಕಿತ್ಕೊಂಡು ಹೋದ್ರೂ ಪರವಾಗಿಲ್ಲ, ನಾನು ಇನ್ನೊಬ್ಬರ ಮೇಲೆ ಬೀಳಲ್ಲ, ಇನ್ನೊಬ್ಬರಿಗೆ ನೋವು ಮಾಡಲ್ಲ ಅನ್ನೋ ವೇದಾಂತದ ಮಾತೆಲ್ಲ ಬಿಗ್ ಬಾಸ್ಗೆ ವರ್ಕೌಟ್ ಆಗಲ್ಲ. ಮೋಕ್ಷಿತಾ ಹೇಳೋ ಮಾತುಗಳನ್ನ ಕೇಳಿದ್ರೆ ಒಮ್ಮೊಮ್ಮೆ ಜನರ ಸಿಂಪತಿಗೆ ಹೀಗೆ ಆಡ್ತಿದಾರಾ ಅನ್ಸುತ್ತೆ. ನಮ್ಮ ಮೇಲೆ ಬಿದ್ದು ನಮ್ಮ ಚೆಂಡು ಕಿತ್ಕೊಂಡಾಗ ಉಪ್ಪು ಖಾರ ಹುಳಿ ತಿನ್ನೋ ಯಾವ ಮನುಷ್ಯನಿಗಾದ್ರೂ ಸಿಟ್ಟು ಅನ್ನೋದು ಬಂದೇ ಬರುತ್ತೆ. ನನ್ನ ಆಟ ಹಾಳು ಮಾಡಿದವರಿಗೆ ನಾನೇನು ಅನ್ನೋದನ್ನ ತೋರಿಸ್ಬೇಕು ಅನ್ಸುತ್ತೆ. ಆದ್ರೆ ಮೋಕ್ಷಿತಾ ಗಾಂಧಿವಾದ ಹೇಳ್ತಿದ್ದಾರೆ. ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸ್ ಬರ್ತೀನಿ ಅನ್ನೋ ರೀತಿ ಆಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಮೇಲ್ನೋಟಕ್ಕೆ ಸಿಂಪತಿ ಕಾರ್ಡ್ ಅನ್ನಿಸ್ತಿದೆ. ನನಗೆ ರೋಷವೇ ಬರಲ್ಲ ಅನ್ನೋ ಮೋಕ್ಷಿತಾ ಇದೇ ಕೆಲವು ದಿನಗಳ ಹಿಂದೆ ತ್ರಿವಿಕ್ರಮ್ ಮೇಲೆ ಎಗರಾಡಿದ್ದ ಎಲ್ಲರೂ ನೋಡಿದ್ದಾರೆ. ಇನ್ಮೇಲೆ ನಾನೇನು ಅನ್ನೋದನ್ನ ತೋರಿಸ್ತೀನಿ, ನಾವಿಲ್ಲಿ ಸುಮ್ಮನೆ ಬಂದಿಲ್ಲ ಅಂತ ಕೂಗಾಡಿದ್ದನ್ನು ನೋಡಿದ್ದೇವೆ. ಆದ್ರೆ ಈಗ ಏಕಾಏಕಿ ಬುದ್ಧನಂತೆ ಆದ್ರೆ ಯಾವುದನ್ನ ನಂಬಬೇಕು ಹೇಳಿ? ತಾವು ಮಾಡ್ಕೊಂಡಿರೋ ಎಡವಟ್ಟಿನಿಂದಲೇ ಇವತ್ತು ಈ ಹಂತಕ್ಕೆ ಬಂದ್ ನಿಂತಿರೋದು. ಫೈನಲ್ ಹಂತಕ್ಕೆ ಬಂದಾಗ್ಲೂ ಅಗ್ರೆಷನ್ ಆಟ ಇಲ್ಲ, ನಾನಿರೋದೇ ಹೀಗೆ ಅನ್ನೋದಾದ್ರೆ ಮೋಕ್ಷಿತಾ ಉಳ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ ಬಿಡಿ. ಇನ್ನು ಚೈತ್ರ ವಿಷಯಕ್ಕೆ ಬರೋದಾದ್ರೆ ಈ ವಾರ ಸ್ವಲ್ಪ ರೆಬೆಲ್ ಆಗಿದ್ದಾರೆ, ತಮ್ಮ ಕೈಲಾದಷ್ಟು ಎಫರ್ಟ್ ಹಾಕ್ತಿದ್ದಾರೆ. ಆದ್ರೆ ಏನ್ ಮಾಡೋದು, ಪ್ರತಿ ವಾರದಂತೆ ಈ ವಾರ ಎಲಿಮಿನೇಷನ್ ಹಂತಕ್ಕೆ ಬಂದಿದ್ದಾರೆ. ಉಳಿದ ಮೂವರು ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಚೈತ್ರಾನೇ ಡಲ್ ಅನ್ನಿಸ್ತಿದೆ. ಧನ್ರಾಜ್ ಹಾಗೂ ಚೈತ್ರ ನಡುವೆಯೇ ಕಾಂಪಿಟೇಷನ್ ಇರೋದು. ಇವರಿಬ್ಬರಲ್ಲಿ ಯಾರು ಬೇಕಾದ್ರೂ ಇರಬಹುದು, ಯಾರು ಬೇಕಾದ್ರೂ ಹೋಗಬಹುದು. ಕೊನೆ ಹಂತದಲ್ಲಿ ಏನೇ ಬದಲಾವಣೆ ಆದ್ರೂ ಅಚ್ಚರಿ ಇಲ್ಲ. ಆತ್ಮೀಯರೇ, ಈ ಬಾರಿ ಟಾಪ್ ಫೈವ್ನಲ್ಲಿ ಯಾರೆಲ್ಲ ಇರ್ಬೋದು, ಈ ಬಾರಿ ಟ್ರೋಫಿ ಗೆಲ್ಲೋದು ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.